ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಈಗ ಸಾಮಾನ್ಯವಾಗಿ ಕೆಲವರಿಗೆ ಈ nimiru dourbalya ಅಂತ ಹೇಳ್ತಾರೆ,
ನಿಮ್ಮ ಧರ್ಮಲ ಶೀಘ್ರಸ್ಖಲನ.
ಇವೆಲ್ಲನೂ ಸಮಸ್ಯೆಗಳಿದ್ದಾವೆ.
ಹಾಂ
ಸೊ ಅವ್ರಿಗೆ ಸ್ಟ್ರೆಂತ್ ಇರ್ತಾರೆ, ಫಿಸಿಕಲಿ ಏನು ಟಯರ್ಡ್ ಇರಲ್ಲ, ಇನ್ನೂ ಏಜ್ ಇರ್ತಾರೆ.
ಹಾಂ ಹಾಂ
ಕೆಲವರು ಅದರಲ್ಲಿ ಅಂಗ ಬಂದು ತುಂಬ ಚಿಕ್ಕದಿರುತ್ತೆ, ಅದು ಅದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಔಷಧಿಗಳು ಬೇಕು ಅಂತಾರೆ.
ಹ್ಞೂ ಹಾಂ, ಗಡಸ್ತನ ಆಗಲ್ಲ, ಹಾಂ
ಸೊ ಇವೆಲ್ಲ ಒಂದಷ್ಟು ಜನರಲ್ ಪ್ರಶ್ನೆಗಳು.
ಹಾಂ ಸರ್.
ಸೊ ಇವುಗಳಿಗೆ ನೀವು ಏನೆಲ್ಲ ಒಂದು ನಿಮ್ಮ ಕಡೆ ಔಷಧಿಗಳು, ಟ್ರೀಟ್ಮೆಂಟ್ ಏನಿದೆ ನಿಮ್ಮ ಹತ್ರ ಇದ್ರ ಬಗ್ಗೆ?
ಇದಕ್ಕೆ ಬಂದು ಮಸಾಜ್ ಆಯಿಲ್ ಅಂತ ಕೊಡ್ತೀನಿ.
ಹ್ಞೂ ಅಂಗನ.
ಮಸಾಜ್ ಮಾಡ್ಬೇಕು ಅದರಿಂದ. ಹಾಂ, ಮಸಾಜ್ ಮಾಡಿದ್ರೆ ಅದು ದಪ್ಪ ಆಗುತ್ತೆ, ಗಡಸ್ತನ ಬರುತ್ತೆ,
ಹ್ಞೂ ಹ್ಞೂ ಹ್ಞೂ
ಉದ್ದಾಗುತ್ತೆ, ಚೆನ್ನಾಗಿದೆ.
ಸೊ ಎಷ್ಟು ದಿನಗಳ ಕಾಲ ಇದನ್ನು ಬಳಸಬೇಕಾಗುತ್ತೆ?
ಏನು ಒಂದು ವಾರ 15 ದಿವಸ ಬಳಸಿದ್ರೆ ಸಾಕು, ಚೆನ್ನಾಗಿ ರಿಸಲ್ಟ್ ಇದೆ.
ಹ್ಞೂ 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 ಒಂದು ವಾರ 15 ದಿವಸದಲ್ಲಿ ರಿಸಲ್ಟ್ ಸಿಗುತ್ತಾ?
ಹಾಂ, ಒಂದು ವಾರ 15 ದಿವಸದಲ್ಲಿ ಸಿಗುತ್ತೆ.
ಯಾರಿಗಾನ ಕೊಟ್ಟಿದ್ದೀರಾ?
ಹಾಂ, ಸಾಕಷ್ಟು ಜನ ಕೊಟ್ಟಿದ್ದೀನಿ.
ರಿಸಲ್ಟ್ ಇದೆಯಾ? ಅದು ಏನು ಹೇಳಿದ್ದಾರೆ ಫೀಡ್ಬ್ಯಾಕ್?
ಇದೆ. ಚೆನ್ನಾಗಿದೆ ಸರ್, ದಪ್ಪ ಆಗಿದೆ, ಉದ್ದಾಗಿದೆ, ಸ್ಟ್ರಾಂಗ್ ಆಗ್ತಾಯಿದೆ, ಟೈಮಿಂಗ್ ಸರಿಯಾಗಿ ಆಗ್ತಾಯಿದೆ ಅಂತ ಹೇಳ್ತಾರೆ.
ಹ್ಞೂ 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 ಸೊ ತೃಪ್ತಿ ಇದೆ ಅವ್ರ ಜೀವನ.
ಹಾಂ, ತೃಪ್ತಿ ಇದೆ.
ಹಾಂ, ಇದರಲ್ಲಿ ಟೈಮಿಂಗ್ಸ್ ರೈಸ್ ಮಾಡ್ಕೊಳ್ಳೋಕ್ಕೇನಿದೆ ನೀವು? ಅದನ್ನು ಒಂದು ಪ್ರಶ್ನೆ. ಅದು ಕೂಡ ಸಾಮಾನ್ಯವಾಗಿ ಶೀಘ್ರ ಸ್ಖಲನ ಅಂತಾರೆ.
ಹಾಂ
ಸೊ ಅದು ಸಾಮಾನ್ಯವಾಗಿ ಏಜ್ ಇರೋರಿಗೆ, ಇನ್ನೂ ಸಣ್ಣ ಏಜಲ್ಲಿರೋರಿಗೆ ಆ ಥರ ಆಗ್ತದೆ ಅಂತ.
ಹಾಂ,
ಸೊ ಇದಕ್ಕೇನು ಔಷಧಿ ಕೊಡ್ತೀರಾ?
ಇದಕ್ಕೆ ನಮ್ಮಲ್ಲಿ ಚೂರ್ಣ ಬರುತ್ತೆ, ಮತ್ತು ಲೇಹ ಬರುತ್ತೆ.
ಹ್ಞೂ ಹ್ಞೂ
ಇದು ಹಾಲಿನಲ್ಲಿ ಹಾಕ್ಕೊಂಡು ಕುಡಿಬೇಕು ಒಂದು ಚಮಚ ಮುಂಜಾನೆ ಸಂಜೆ.
ಹ್ಞೂ ಹ್ಞೂ ಅಲ್ಲ, ಟೈಮಿಂಗ್ಸ್ ಎಷ್ಟುವರೆಗೂ ಅದು ರೈಸ್ ಮಾಡಿಕೊಡುತ್ತೆ?
ಹೋಗುತ್ತೆ, 20ರಿಂದ 30 ನಿಮಿಷ ಆಗುತ್ತೆ ಟೈಮಿಂಗ್.
30 ನಿಮಿಷ.
ಹಾಂ, ಈಗ ವಯಸ್ಸಿನ ಯುವಕರಾದರೆ ಹಸ್ತ ಪ್ರಯೋಗ ಮಾಡ್ಕೊಂಡಿರ್ತಾರೆ, ಅದರಿಂದ ಎಲ್ಲ ನರಗಳು ಸ್ವಲ್ಪ ಮೆತ್ತಗಾಗಿರ್ತವೆ.
ಹಾಂ ಹಾಂ ಹ್ಞೂ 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 ಹ್ಞೂ
ಅದು ಸ್ಟ್ರಾಂಗ್ ಆಗಬೇಕು, ಗಡಸ್ತನ ಬರಬೇಕು, ಮತ್ತು ವೀರ್ಯ ವೃದ್ಧಿ ಆಗಬೇಕು, ಪುನಃ ಅವರು ಚೈತನ್ಯ ಆಗಬೇಕು ಶರೀರ, ಅವಾಗ ಕೆಲಸ ಚೆನ್ನಾಗಾಗುತ್ತೆ.
ಹ್ಞೂ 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 ಸೊ ಹಾಫ್ ಆನ್ ಅವರ್ವರೆಗೂ ಇದು ಕೌಂಟ್ ಕೊಡುತ್ತೆ.
ಹಾಂ, ಆಗುತ್ತೆ.
ಹ್ಞೂ ಹ್ಞೂ
ಎಲ್ಲಿ ಎನರ್ಜಿ ಇದ್ದರೆ ತಾನೇ ಕೆಲಸ ಮಾಡೋಕ್ಕೆ ಸಾಧ್ಯ.
ಹ್ಞೂ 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 ಸಾಮಾನ್ಯವಾಗಿ 2-3 ನಿಮಿಷದಲ್ಲಿ ಇದಾಗುತ್ತೆ. ಇದರಲ್ಲಿ ಶೀಘ್ರ ಸ್ಖಲನ ಆಗಿಬಿಡುತ್ತೆ, ತುಂಬ ಟೈಮ್ ಕೊಡೋಕ್ಕಾಗಲ್ಲ.
ಹಾಂ, ಹೌದು. ಹಾಂ
ಕೆಲವರು ಏಜ್ ಆಗಿರೋರಿಗೂ ಈ ಸಮಸ್ಯೆಗಳಿದ್ದಾವೆ.
ಹಾಂ, ಆಗುತ್ತೆ ಸರ್.
ಇದನ್ನು ಯಾವ ಏಜಿಂದ ಯಾವ ಏಜ್ವರೆಗೂ ಇದನ್ನು ಯೂಸ್ ಮಾಡ್ಬೋದು?
20ರಿಂದ 60 ವರ್ಷದ ಮಟ್ಟನೂ ಇದನ್ನು ಬಳಸ್ಬೋದು.
ಹ್ಞೂ ಹ್ಞೂ ಹ್ಞೂ
ಮಸಾಜ್ಗಂತ ಮಸಾಜ್ ಆಯಿಲ್ ಇರುತ್ತೆ, ಪ್ರೈವೇಟ್ ಪಾರ್ಟಿಗೆ ಮಸಾಜ್ ಇರುತ್ತೆ, ಮತ್ತು ಚೂರ್ಣ ಇರುತ್ತೆ ಹೊಟ್ಟೆಯಲ್ಲಿ, ಹಾಲಿನಲ್ಲಿ ಹಾಕಿ ಕುಡಿಬೇಕು ಅದನ್ನು.
ಹ್ಞೂ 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 ಹ್ಞೂ
ಚೆನ್ನಾಗಿ ಬರುತ್ತೆ, ವೀರ್ಯ ವೃದ್ಧಿ ಆಗುತ್ತೆ, ಮತ್ತು ಶಕ್ತಿ ಬರುತ್ತೆ, ನಿಮಿರುವಿಕೆ ಚೆನ್ನಾಗಾಗುತ್ತೆ, ಗಡುಸಾಗುತ್ತೆ, ಟೈಮ್ ಚೆನ್ನಾಗಿ ಬರುತ್ತೆ.
ಹ್ಞೂ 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 ಟೈಮಿಂಗ್ಸ್ ಬಂದು ರೈಸ್ ಮಾಡಿಕೊಡ್ತೀರಾ?
ಹಾಂ.
ಹ್ಞೂ ಹ್ಞೂ ಇದಕ್ಕೆ ಟ್ಯಾಬ್ಲೆಟ್ಸ್ ಥರ ಏನನ್ನ ಕೊಡ್ತೀರಾ? ಯಾವ ಥರ ನೀವು? ಬರೀ ಚೂರ್ಣನೇ ಎಲ್ಲವಕ್ಕೂ?
ಟ್ಯಾಬ್ಲೆಟ್ ಇಲ್ಲ ಸರ್, ಚೂರ್ಣ ಲೇಹ ಮತ್ತು ಮಸಾಜ್ಗೆ ಆಯಿಲ್ ಕೊಡ್ತೀನಿ.
ಹ್ಞೂ ಹ್ಞೂ ಇದರಲ್ಲಿ ಏನೂ ತೊಂದರೆ ಇಲ್ಲ?
ಯಾವುದೇ ತೊಂದರೆ ಇಲ್ಲ ಸರ್.
ಯಾಕಂದರೆ ಇದು ನಮ್ಮ ಯುವಕರಲ್ಲೇ ಆಗ್ಬೋದು, ಈಗ ಏನೇ ಒಂದು ಮೆಡಿಸನ್ ಕೊಟ್ಟರೆ ನಾಳೆ ಆಗೋದು ಇವತ್ತೇ ಆಗಲಿ ಅಂತ ಒಂದು ವಾರಕ್ಕೆ ಕೊಟ್ಟಿರೋ ಔಷಧಿ ಒಟ್ಟಿಗೆ ತಿಂದುಬಿಟ್ರೆ ಡ್ಯಾಮೇಜ್ ಆಗಲ್ಲ. ಲಿಮಿಟ್ ಏನಾನ ಇರುತ್ತಾ ಇಷ್ಟೇ ತಿನ್ನಬೇಕು ಅಂತ?
ಲಿಮಿಟ್ ಇರುತ್ತೆ ಸರ್, ಲಿಮಿಟ್ ಬಂದು ಲಿಮಿಟ್ ಇರುತ್ತೆ.
ಹ್ಞೂ ಹ್ಞೂ
ಜಾಸ್ತಿ ತಿಂದರೂ ಏನು ತೊಂದರೆ ಆಗಲ್ಲ ನಮ್ಮ ಔಷಧಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಆಯುರ್ವೇದಿಕ್ ಗಿಡಮೂಲಿಕೆಯಿಂದ ನಾನು ತಯಾರು ಮಾಡಿದ್ದೀನಿ.
ಹ್ಞೂ ಹ್ಞೂ
ತುಪ್ಪ ಆಗಿರ್ಬೋದು, ಜೇನುತುಪ್ಪ ಆಗಿರ್ಬೋದು, ಮತ್ತು ಅಶ್ವಗಂಧ, ಶತಾವರಿ, ಮತ್ತು ಕಪಿಕಚ್ಚು ಚೂರ್ಣ, ಕೇಸರಿ,
ಹ್ಞೂ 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 ಹ್ಞೂ
ಇವು ಮುಸ್ಲಿ, ಸಫೇದ್ ಮುಸ್ಲಿ, ಸಾಲ ಮಿಸ್ರಿ, ಪಂಜಾಬ್ ಮಿಸ್ರಿ ಅಂತ ಬರುತ್ತೆ.
ಹ್ಞೂ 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 ಹ್ಞೂ
ಇವನ್ನೆಲ್ಲ ಒಂದು 20ರಿಂದ 30 ಐಟಮ್ ಹಾಕಿ ನಾನು ಮಾಡಿರ್ತೀನಿ.
ಹ್ಞೂ ಹ್ಞೂ ಹ್ಞೂ
ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಎಲ್ಲ ಗಿಡಮೂಲಿಕೆ, ಎಲೆ, ಕಾಂಡ, ತೊಗಟೆ ಇವೇ ಯೂಸ್ ಮಾಡೋದು ನಾನು.
ಹ್ಞೂ ಸೊ ಇವಕ್ಕೇನು ಎಕ್ಸ್ಪೈರಿ ಡೇಟ್ ಇಲ್ಲ?
ಎಕ್ಸ್ಪೈರಿ ಡೇಟ್ ಒಂದು 6 ತಿಂಗಳು, 6 ತಿಂಗಳಿಂದ 1 ವರ್ಷ ಬರುತ್ತೆ.
ಹ್ಞೂ ಒಂದು ವರ್ಷ.
ಹಾಂ,
ಸೊ 6 ತಿಂಗಳು ಒಂದು ವರ್ಷದವರೆಗೂ ಅದರದ್ದು ಶಕ್ತಿ ಚೂರ್ಣ ನೀವು ಒಂದು ಸರಿ ಡಬ್ಬ ಕಟ್ಟಿಬಿಟ್ರೆ ಆ ಡಬ್ಬದಲ್ಲಿ ಇರುತ್ತೆ.
ಇರುತ್ತೆ ಇರುತ್ತೆ
ಸೊ ಒಂದು 6 ತಿಂಗಳು ಬಿಟ್ಟು ಯೂಸ್ ಮಾಡಿದ್ರೂ ಅದರದ್ದು ಶಕ್ತಿ ಎತ್ತು ಹೋಗಿರಲ್ಲ.
ಇರುತ್ತೆ. 6 ತಿಂಗಳು 1 ವರ್ಷದವರೆಗೆ ಇರುತ್ತೆ.
ಹ್ಞೂ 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 ಸೊ
ಒಂದು ತಿಂಗಳದ್ದು ಕೊಟ್ಟಿರ್ತೀನಲ್ವ ನಾನು ಔಷಧಿ, ಒಂದು ತಿಂಗಳಲ್ಲಿ ಮುಗಿಸ್ಬೇಕು ಅದನ್ನು ನಾವು ಅವರು.
ಹ್ಞೂ ಹಾಂ, ಬಟ್ 6 ತಿಂಗಳ ಗಂಟ ಅವರು ಇಟ್ಕೊಂಡು ಸ್ವಲ್ಪ ಸ್ವಲ್ಪ ಅದನ್ನು 6 ತಿಂಗಳ ಗಂಟ ಹೆಂಗೋ ಒಂದು ವರ್ಷ ಟೈಮ್ ಐತೆ ಬಿಡು ಅಂತೇಳಿ ನಿಧಾನಕ್ಕೆ ತೊಗೊಂಡ್ರೆ ರಿಸಲ್ಟ್ ಇರಲ್ಲ ಅವಾಗ.
ಹಾಂ, 6 ತಿಂಗಳದ್ದು ಹಂಗಾಗಲ್ಲ ಸರ್. ಹಾಂ, ಮತ್ತು ಔಷಧಿ, ಅದು ಔಷಧಿ ಅಂದರೆ ಒಂದು ಕೋರ್ಸ್ ಮುಗಿಬೇಕು, ಮುಗಿಸ್ಬೇಕು, ಆವಾಗಲೇ ಅದು ರಿಸಲ್ಟ್ ಸಿಗೋದು.
ಹ್ಞೂ ಹ್ಞೂ ಒಂದೇ ತಿಂಗಳಲ್ಲಿ ಮುಗಿಸ್ಬೇಕಾಗ್ತದೆ.
ಹಾಂ, ಮುಗಿಸ್ಬೇಕು, ಡೈಲಿ ತೊಗೊಳ್ಬೇಕು, ಅವ್ರಿಗೆ ರಿಸಲ್ಟ್ ಸಿಗ್ತಾ ಹೋಗುತ್ತಲ್ವ.
ಹಾಂ, ಎಷ್ಟು ಗ್ರಾಮ್ ತೊಗೊಳ್ಳೋದು ಡೈಲಿ?
ನಾನು ಹೇಳ್ತೀನಿ ಅದನ್ನೆಲ್ಲ ಅವ್ರಿಗೆ ಪೇಷೆಂಟ್ಗಳಿಗೆ ಹೇಳಿ ನಾನು ಕೊಡ್ತೀನಿ.
ಹ್ಞೂ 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 ಬಟ್ ಒಂದು ತಿಂಗಳಲ್ಲಿ ಔಷಧಿನ ಕ್ಲೋಸ್ ಮಾಡಬೇಕು ನೀವು.
ಮುಗಿಸ್ಬೇಕು, ನಾನು ಹೇಳಿದ ಟೈಮ್ನಲ್ಲಿ ಮುಗಿಸ್ಬೇಕು, ಡೈಲಿ ತೊಗೋಬೇಕು.
ಹ್ಞೂ
ಈಗ ನೋಡಿ, ಒಂದು ದಿವ್ಸ ತೊಗೊಳ್ಳೋದು, ಒಂದು ವಾರ ಬಿಡೋದು ಮಾಡಿದ್ರೆ ರಿಸಲ್ಟ್ ಹೆಂಗೆ ಸಿಗುತ್ತೆ?
ಹ್ಞೂ ಹ್ಞೂ ಹ್ಞೂ
ಆಗಬೇಕಲ್ವ, ಎಲ್ಲ ಶಕ್ತಿ ಬರಬೇಕು, ವೀರ್ಯ ವೃದ್ಧಿ ಆಗಬೇಕು.
ಹ್ಞೂ ಹ್ಞೂ
ಹಾಂ,
ಸೊ ಇದನ್ನು ಕಂಟಿನ್ಯೂ ಒಂದು ತಿಂಗಳಲ್ಲಿ, ಒಂದು ತಿಂಗಳಿಗೆ ಅದು ಬಳಸಬೇಕಾಗುತ್ತೆ ಅಷ್ಟು ಔಷಧಿ, ಆವಾಗಲೇ ಅದು ರಿಸಲ್ಟು.
ಎಲ್ಲ ಸಮಸ್ಯೆ ಕ್ಲಿಯರ್ ಆಗುತ್ತೆ. ಹಾಂ, ಬಳಸಬೇಕು. ಡೈಲಿ, ಹಾಂ, ಡೈಲಿ ಬಳಸಬೇಕು.
ಹ್ಞೂ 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 ಹ್ಞೂ
ಈ ಒಂದು ದಿನಕ್ಕೆ ಒಂದು ದಿನ ಬಳಸಿ ಒಂದು ವಾರ ಬಿಟ್ಟರೆ ಹೆಂಗೆ ರಿಸಲ್ಟ್ ಸಿಗುತ್ತೆ?
ಹ್ಞೂ ಹ್ಞೂ ಸೊ ಟೈಮಿಂಗ್ಸ್ ಎಲ್ಲನೂ ಆಟೋಮೆಟಿಕ್ ಇದು ರೈಸ್ ಮಾಡಿಕೊಡುತ್ತೆ.
ಹಾಂ, ಟೈಮಿಂಗ್ ಬರುತ್ತೆ, ಟೈಮಿಂಗ್ ಬರುತ್ತೆ, ನಿಮ್ಮ ಅದು ಗಡಸ್ತನ ಆಗುತ್ತೆ, ವೀರ್ಯ ವೃದ್ಧಿ ಆಗುತ್ತೆ, ದೇಹದಲ್ಲಿ ಶಕ್ತಿ ಚೈತನ್ಯ ಬರುತ್ತೆ, ಸಪ್ತಧಾತುಗಳು ವೃದ್ಧಿ ಆಗ್ತವೆ.
ಹ್ಞೂ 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 ಸೂಪರ್. ಸೊ ಇನ್ನು ಬೇರೆ ನಿಮ್ಮಲ್ಲಿ ಏನೆಲ್ಲ ಔಷಧಿಗಳು ಸಿಗ್ತವೆ ಇದು ಬಿಟ್ಟು?
ಈಗ ಲಕ್ವಾಕಿದೆ, ಹೆಣ್ಮಕ್ಳು ಮುಟ್ಟು, ಬಿಳಿ ಮುಟ್ಟು, ಕೆಂಪು ಮುಟ್ಟು, PCOD, ಈ ಮುಟ್ಟು ಹೊಟ್ಟೆ ನೋವು ಅಂತಿರ್ತಾರೆ ಜನ.
ಹ್ಞೂ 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 ಹ್ಞೂ
ಈ ಮುಟ್ಟು ಹತ್ತಕ್ಕಾಗ ಹೊಟ್ಟೆ ನೋವಾಗುತ್ತಂತಾರೆ.
ಹ್ಞೂ ಹ್ಞೂ
ಅದು 3 ದಿವಸದಲ್ಲಿ ಕ್ಲಿಯರ್ ಮಾಡ್ತೀನಿ ನಾನು.
ಆ ನೋವನ್ನ.
ಹಾಂ, ಮತ್ತೆ ಮತ್ತೆ ಮರಳಿ ಬರಲ್ಲ ಜೀವನದಲ್ಲಿ, ಬರೋದೇ ಇಲ್ಲ.
ಹ್ಞೂ ಹ್ಞೂ ಯಾವ ಥರ ಔಷಧಿ ಕೊಡ್ತೀರಿ? ಬರೋದೇ ಇಲ್ಲ. ಯಾವ ಥರ ಔಷಧಿ ಕೊಡ್ತೀರಾ?
ಅದನ್ನು ನಾನು ಒಂದು ಹಲವಾರು ಗಿಡಮೂಲಿಕೆ ಹಾಕಿ ನಾನು ಗುಳಿಗೆ ಮಾಡಿರ್ತೀನಿ ನಾನು ಅದನ್ನು.
ಹ್ಞೂ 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 ಸೇವನೆ ಮಾಡಿದ್ರೆ ಆ ನೋವು ಹೋಗುತ್ತೆ.
ಹಾಂ, ನೋವು ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇದು ಮೂಲಾದಿ ಸಮಸ್ಯೆಗಿದೆ, ಪೈಲ್ಸಿಗೆ ಹೇಳಿದ್ನಲ್ಲ, ನೀವಿಬ್ಬರು ಪೇಷಂಟ್ ಕಳಿಸಿದ್ರಲ್ವ, ಅವರಿಬ್ಬರದ್ದು ನೀವೇ ಫೋನ್ ಮಾಡಿ ಕೇಳ್ಕೊಳ್ಳಿ, ಚೆನ್ನಾಗಿದೆ.
ಪೈಲ್ಸ್. ಓಕೆ. ಹ್ಞೂ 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 ಚೆನ್ನಾಗಾಗಿದೆ ಅವ್ರಿಗೆ. ಹ್ಞೂ ಹ್ಞೂ ಹ್ಞೂ
ಅವರಿಬ್ರಿಗಿತ್ತು ಗಂಡ ಹೆಂಡತಿಗೆ ಮೊಳಕೆ ಗಂಟಿದ್ದು ಮೊಳಕೆ ಥರ ಇದ್ದು ಅವೆಲ್ಲ ಕ್ಲಿಯರ್ ಒಂದೇ ವಾರದಲ್ಲಿ ಕ್ಲಿಯರ್ ಮಾಡಿಕೊಟ್ಟಿದ್ದೀನಿ ಅವ್ರದ್ದು.
ಹ್ಞೂ ಪೈಲ್ಸ್.
ಹಾಂ
ಹ್ಞೂ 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 ಅದು ಔಷಧಿ ಯಾವ ಥರ ಅದು ಪೈಲ್ಸ್ದು? ಹೊಟ್ಟೆಗೆ ಸೇವನೆ ಮಾಡೋದಾ?
ಹಾಂ, ಹೊಟ್ಟೆಗೆ ಸೇವನೆ ಮಾಡೋದು ಮುಂಜಾನೆ ಸಂಜೆ.
ಹ್ಞೂ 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 ಪಥ್ಯಗಳು ಯಾವ ಥರ ಇರಬೇಕು?
ಮುಂಜಾನೆ ಖಾಲಿ ಹೊಟ್ಟೆಗಿರುತ್ತೆ, ಸಂಜೆ ಊಟದ ನಂತರ ತೊಗೊಳ್ಬೇಕು. ಪಥ್ಯ ಏನು ಮಾಮೂಲಿಯಾಗಿ ಮಜ್ಜಿಗೆ ಕುಡಿಯೋದು, ಮತ್ತು ಹಸಿ ತರಕಾರಿ ತಿನ್ನಬೇಕು, ನಿದ್ದೆ ಚೆನ್ನಾಗಿ ಮಾಡಬೇಕು, ವಾಕಿಂಗ್ ಮಾಡಬೇಕು.
ಹ್ಞೂ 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 ಹ್ಞೂ
ಇಷ್ಟು ಮಾಡಿದ್ರೆ ಮುಗೀತು.
ಹ್ಞೂ ಹ್ಞೂ
ಅದೇನು ಪಥ್ಯ ಅಂತ ಅದೇನು ಸ್ಪೆಷಲಾಗಿ ಏನಿಲ್ಲ, ಮಾಮೂಲಿಯಾಗಿ.
ಹ್ಞೂ ಸೊ ಎಷ್ಟು ದಿವಸದಲ್ಲಿ ಈ ಪೈಲ್ಸ್ ಕಡಿಮೆ ಆಗುತ್ತೆ?
ಒಂದು ವಾರದಲ್ಲಿ ಆಗುತ್ತೆ, ಒಂದೇ ವಾರದಲ್ಲಿ ಆಗುತ್ತೆ.
ಒಂದೇ ವಾರದಲ್ಲಿ?
ಏನೋ 100ರಲ್ಲಿ ಇಬ್ಬರು ಎರಡನೇ ಸಲಕ್ಕೆ ಬರ್ತಾರೆ ಅಷ್ಟೇ.
ಹ್ಞೂ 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 ಒಂದು ವಾರದಲ್ಲಿ ಅದೆಷ್ಟು ಅಂದರೆ ಯಾವ ಸ್ಟೇಜಲ್ಲಿರೋ ಪೈಲ್ಸ್ ಕಂಟ್ರೋಲ್ ಆಗುತ್ತೆ, ಇಲ್ಲ ಎಲ್ಲ ಸ್ಟೇಜಲ್ಲಿರೋದು ಕಂಟ್ರೋಲ್ ಆಗುತ್ತಾ?
15 ದಿವಸ ಎಲ್ಲ ಸ್ಟೇಜ್ನಲ್ಲಿ ಇರೋದು ಕಡಿಮೆ ಆಗುತ್ತೆ.
ಹ್ಞೂ
ಯಾವ ಆಪ್ರೇಷನ್ ಹೋಗ್ತೀನಿ ಅಂತಿರ್ತಾರೆ ಒಬ್ಬೊಬ್ರು, ಅವ್ರಿಗೂ ಸಹ ನಾನು ಕೊಟ್ಟಿದ್ದೀನಿ.
ಹ್ಞೂ
ಒಂದೇ ವಾರದಲ್ಲಿ ಕ್ಲಿಯರ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಏನೋ 100 ಜನದಲ್ಲಿ ಇಬ್ಬರು ಮಾತ್ರ ಬರ್ತಾರೆ ವಾಪಸ್ಸು. ಸರ್ ನನಗೆ ಸ್ವಲ್ಪ ಒಂದು 70% ಕಡಿಮೆ ಆಗಿದೆ ಸರ್, ಇನ್ನೊಂದು ಸ್ವಲ್ಪ ಕುಡಿ ಅಂತ ಬರ್ತಾರೆ.
ಹ್ಞೂ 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 ಹ್ಞೂ
ಆವಾಗ ಅದು ಇನ್ನೊಂದು ವಾರ ಕೊಟ್ಟರೆ ಅದು ಮುಗೀತು, 15 ದಿವಸದಲ್ಲಿ ಅದು ಕ್ಲಿಯರ್.
ಅಂದರೆ ಪೈಲ್ಸ್ದು ಅದಾದಮೇಲೆ ಲಕ್ವದ್ದು, ಮುಟ್ಟೊಟ್ಟೆ ನೋವು, ಪುರುಷರ ಸಮಸ್ಯೆ.
ಲಕ್ವ ಮತ್ತು ಇವು ಪುರುಷರ ಸಮಸ್ಯೆ. ಹಾಂ
ಮೇಜರಾಗಿ ನೀವು ಗಂಡು ಮಕ್ಕಳ ಸಮಸ್ಯೆದೇ ಜಾಸ್ತಿ ಔಷಧಿ ಕೊಡೋದು, ಪುರುಷರಿಗೆ ಸಂಬಂಧಪಟ್ಟಂಥ.
ಹಾಂ ಕೊಡ್ತೀನಿ ಸರ್.
ಹಾಂ ಹಾಂ ಈ ಔಷಧಿನ ಹೆಚ್ಚಾಗಿ ಮಾಡ್ತೀರ.
ಮಾಡ್ತೇವೆ.
ಆಮೇಲೆ ಇದು ಬಿಟ್ಟು ಬೇರೆ ಇನ್ನು ಯಾವುದೆಲ್ಲ ಔಷಧಿ ಇದೆ ನಿಮ್ಮ ಹತ್ರ?
ಥೈರಾಯ್ಡ್ಗಿದೆ,
ಹಾಂ, ಥೈರಾಯ್ಡ್ಗೂ ಕೂಡ. ಸ್ಕಿನ್ ಅಲರ್ಜಿಗಳು, ಸ್ಕಿನ್ ಸಮಸ್ಯೆಗಳು ಇವು ಯಾವುದಿದೆ?
ಹಾಂ ಸ್ಕಿನ್ಗಿದೆ. ಅದು ಸೋರಿಯಾಸಿಸ್ ಕೊಡ್ತೀನಿ, ಮತ್ತು ಗಜಕರ್ಣ, ತುರಿಕೆ ಇಂಥವಕ್ಕೆಲ್ಲ ಕೊಡ್ತೀನಿ.
ಹ್ಞೂ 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 ಇಚ್ಚಿಂಗು ಇವೆಲ್ಲ.
ಹಾಂ ಕೊಡ್ತೀನಿ,
ಹ್ಞೂ ಹ್ಞೂ ಇದೆಯಾ ಔಷಧಿ?
ಇದೆ ಸರ್.
ಸೊ ಇವಕ್ಕೆಲ್ಲನೂ ಆಯಿಲ್ ಥರ ಇರುತ್ತಾ ಏನು?
ಆಯಿಲ್ ಥರ ಕೊಟ್ಟಿರ್ತೀನಿ, ಮತ್ತು ರಕ್ತ ಶುದ್ಧಿ ಆಗಲಿಕ್ಕೆ ಹೊಟ್ಟೆಯಲ್ಲಿ ಔಷಧಿ ಕೊಟ್ಟಿರ್ತೀನಿ, ಎಲ್ಲ ಕ್ಲಿಯರ್ ಆಗುತ್ತೆ.
ಹಾಂ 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 ಹ್ಞೂ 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 ಸೊ BP ಶುಗರ್ಗೇನ?
BP ಶುಗರ್ಗೆ ಅಷ್ಟೊಂದಿಲ್ಲ ಸರ್.
ಹಾಂ, ನ್ಯಾಚುರಲ್ ಆಗಿಲ್ಲ, ಅದೇನು ಔಷಧಿಗಳಿದ್ದಾವೆ ಅಲೋಪತಿ ಅವೇ.
ಹಾಂ ಸ್ವಲ್ಪ ನಾರ್ಮಲಾಗಿ ಇಡ್ಬೋದು, ಶಾಶ್ವತವಾಗಿ ಹೋಗ್ಸೋಕ್ಕಾಗಲ್ಲ.
ಹ್ಞೂ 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 ಸೊ ಮೇಜರ್ ನಿಮ್ಮಲ್ಲಿರೋ the best medicine ಅಂದರೆ ಯಾವೆಲ್ಲ ಸಮಸ್ಯೆಗಳು 100% ಕ್ಯೂರ್ ಮಾಡಿಕೊಡ್ತೀರಾ?
ಹೆಣ್ಮಕ್ಳ ಸಮಸ್ಯೆ ಬಂದು PCOD, ಮುಟ್ಟು ಹೊಟ್ಟೆ ನೋವು, ಬಿಳಿ ಮುಟ್ಟು, ಕೆಂಪು ಮುಟ್ಟು, ಇವು ಕ್ಲಿಯರ್ ಮಾಡ್ತೀನಿ ಸರ್.
ಹ್ಞೂ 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 ಸೊ ಇವು 100%.
100%. ಮತ್ತು ಗಂಡ್ಮಕ್ಳ ಸಮಸ್ಯೆಗೆ, ಗಂಡ್ಮಕ್ಳ ಸಮಸ್ಯೆ 100% ಇದೆ.
ಹ್ಞೂ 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 ಸೊ ಇದು ಬಿಟ್ಟು ನಿಶಕ್ತಿಗೆ ನೀವು ಹಾಂ ಸೊ ಇದಾಗುತ್ತೆ.
ಮತ್ತು ಮೂಲವಾದಿಗೆ ಹಾಂ, ಒಂದೇ ವಾರದಲ್ಲಿ ಕ್ಲಿಯರ್ ಮಾಡ್ತೀನಿ ಅದನ್ನು.
ಹ್ಞೂ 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 ಸೊ ಈ ಲೇಹ ಅಂತ ಹೇಳಿದ್ರಲ್ಲ, ಆ ಲೇಹ ಯೂಸ್ ಮಾಡೋದ್ರಿಂದ ಇಮ್ಯುನಿಟಿ ಪವರ್ ರೈಸ್ ಆಗುತ್ತಾ?
ಹಾಂ, ಶಕ್ತಿ ಬರುತ್ತೆ, ದೇಹದಲ್ಲಿ ಶಕ್ತಿ ಬರುತ್ತೆ, ಚೈತನ್ಯ ಬರುತ್ತೆ, ಫುಲ್ ವಜ್ರಕಾಯ ಅಂತ ಹೇಳ್ಬೋದು ನಾವು.
ಹಾಂ ಹ್ಞೂ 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 ವಯಸ್ಸಾಗಿರೋ, ಏಜ್ ಆಗಿರೋ ಮುದುಕ ಮುದುಕಿಯರು ಈ ಲೇಹ ಬಳಸೋದ್ರಿಂದ ಅವ್ರಿಗೆ ಆಲ್ರೆಡಿ ನಿಶಕ್ತಿ ಇರ್ತಾರೆ, ಅವ್ರಿಗೇನಾದರೂ ಹೆಲ್ಪ್ ಆಗುತ್ತಾ?
ಅಷ್ಟು ಯಾವುದೇ ವಯಸ್ಸಲ್ಲಿ, ಅದು ಬಳಸ್ಬೋದು. ಹಾಂ, ಹೆಲ್ಪ್ ಆಗುತ್ತೆ, ಮಾಡ್ಬೋದು.
ಯೂಸ್ ಮಾಡ್ಬೋದು ಅವರು. ಹ್ಞೂ ಹ್ಞೂ ಹ್ಞೂ
ಫುಲ್ ಶಕ್ತಿ ಬರುತ್ತೆ. 4 ಮಂದಿ ಹಿಂಗೆ ಹಿಡಿದ್ರೆ ಒಟ್ಟನ್ನು ತಳ್ಬೋದು, 4 ಮಂದಿ ಹಿಡಿದ್ರು.
ಹಾಂ ಸೊ ಆ ಥರದ್ದೊಂದು ಎನರ್ಜಿ ದೇಹಕ್ಕೆ.
ಹಾಂ, ಫುಲ್ ಎನರ್ಜೆಟಿಕ್ಕು. ಹಾಂ, ವಜ್ರಕಾಯ ಅಂತ ಹೇಳ್ಬೋದು ನಾವು, ಅಂಥ ಕೆಲಸ ಮಾಡುತ್ತೆ ಅದು.
ಹ್ಞೂ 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 ಲೇಹ.
ಹಾಂ, ದಪ್ಪ ಆಗುತ್ತೆ, ಫುಲ್ ಶಕ್ತಿ ಬಂದುಬಿಡುತ್ತೆ,
ಸೊ ಆ ಲೇಹ ಹಾಂ ಫಿಸಿಕಲಿ ಅವರು ಸ್ಟ್ರೆಂತ್ ಬರ್ತಾರೆ.
ಫುಲ್
ಓಕೆ, ಸಣ್ಣ ಇರೋರು ದಪ್ಪ ಆಗ್ತಾರಾ?
ಆಗ್ತಾರೆ.
ಯಾಕಂದರೆ ಕೆಲವ್ರಿಗೆ ನಮ್ಮ ಒಂದು ದೇಹ ಬಂದು ತುಂಬ ಸಣ್ಣಕ್ಕಿರ್ತಾರೆ.
ಹ್ಞೂ
ಸೊ ಅವರು ದಪ್ಪ ಆಗಬೇಕು ಅಂತ ಸ್ವಲ್ಪ ಎಕ್ಸಸೈಸ್ ಮಾಡೋದು ಇಲ್ಲ ಮೆಡಿಸಿನ್ ತೊಗೊಳ್ಳೋದು ಇವೆಲ್ಲ ಮಾಡ್ತಿರ್ತಾರೆ.
ಹ್ಞೂ
ಅವ್ರಿಗೆ ಈ ಥರ ಒಂದು ಒಳ್ಳೆಯ ಆಹಾರ ನೀವು ಈ ನಿಮ್ಮ ಮೆಡಿಸನಲ್ಲಿ ಅವ್ರ ದೇಹ ದಪ್ಪ ಆಗೋದಕ್ಕೆ ಔಷಧಿ ಇದೆಯಾ?
ಇದೆ ಸರ್,
ಸೊ ಅದ್ರ ಬಗ್ಗೆ ನೆಕ್ಸ್ಟ್ ಮಾತಾಡೋಣವಾ?
ಮಾತಾಡೋಣ.
ಸೊ ಆ ಥರನೂ ಕೂಡ ಫಿಸಿಕಲಿ ಈಗ ಕೆಲವರು ಓವರ್ ವೆಯ್ಟ್ ಇರೋರು ಸಣ್ಣ ಆಗೋಕ್ಕೆ, ಇಲ್ಲ ಸಣ್ಣ ಇರೋರು ದಪ್ಪ ಆಗೋಕ್ಕೆ ಬ್ಯಾಲೆನ್ಸ್ ಇರಬೇಕು ಅಂತ ಬಯಸ್ತಾರೆ.
ಹಾಂ ಹಾಂ, ಅದಕ್ಕಂತ ಸ್ಪೆಷಲ್ ಏನಿಲ್ಲ, ಮಾಡ್ಬೋದು ಒಂದು ಮಟ್ಟಿನ
ಸೊ ಅವಕ್ಕೆ ಹಾಂ ನಿಮ್ಮಲ್ಲಿರೋ ಔಷಧಿ ಇವಾಗ ಏನು ಇವಾಗ ಹೇಳ್ತಾ ಇದ್ರೆ ಲೇಹ ಇದೇನೇ ಆ ಒಂದು ಬಾಡಿನ ಕಂಟ್ರೋಲ್ ಮಾಡುತ್ತೆ, ಒಂದು ಬಾಡಿ ಫಿಟ್ನೆಸ್ ಮಾಡುತ್ತೆ.
ಮಾಡ್ಬೋದು. ಹಾಂ, ಫಿಟ್ನೆಸ್ ಮಾಡಿ ಫುಲ್ ಫಿಟ್ ಆಗ್ಬೋದು, ಫುಲ್ ಶಕ್ತಿ ಪೈಲ್ವಾನ್ ಥರ ಮಾಡ್ಬೋದು ಈ ನಮ್ಮ ಔಷಧಿನ ಇದು ಯೂಸ್ ಮಾಡಿ.
ಸೂಪರ್. ಓಕೆ, ತುಂಬ ಅಂದರೆ ತುಂಬ ಜನ ಯೂಸ್ ಮಾಡಿಕೊಂಡು ಇದರಲ್ಲಿ ರಿಸಲ್ಟ್ ಪಡೆದವ್ರೆ.
ರಿಸಲ್ಟ್ ಬಂದಿದೆ, ಸಾಕಷ್ಟು ಜನಕ್ಕೆ ಬಂದಿದೆ.
ಹ್ಞೂ ಹ್ಞೂ ಸೊ ಎಲ್ಲರೂ ಹ್ಯಾಪಿ ಇದ್ದಾರೆ.
ಹಾಂ, ಎಲ್ಲರೂ ಹ್ಯಾಪಿ. ಫೋನ್ ಮಾಡಿದ್ದಾರೆ. ಮತ್ತು ಅವ್ರ ಪೇಷಂಟ್, ಅವ್ರ ಫ್ರೆಂಡು ಅಥವಾ ರಿಲೇಷನಲ್ಲಿ ಯಾರಾದರೂ ಇದ್ದರೆ ಕಳಿಸ್ತಾರೆ ನನಗೆ, ನನ್ನ ಹತ್ರ ಫೋನ್ ನಂಬರ್ ಕೊಟ್ಟು ಚೆನ್ನಾಗಿದೆ ಹೋಗಿ ಅಂತ.
ಹಾಂ ಹಾಂ ಹ್ಞೂ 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 ಸೊ ಎಲ್ಲರೂ ಯೂಸ್ ಮಾಡಿದವರು ಎಲ್ಲರೂ ರಿಸಲ್ಟ್ ತೊಗೊತಾವ್ರೆ.
ಹಾಂ, ಚೆನ್ನಾಗಿ ಬಂದಿದೆ.
ಸೂಪರ್ ಸೂಪರ್, ಓಕೆ, ಒಳ್ಳೇದಾಗಲಿ. ಸೊ ವೀಕ್ಷಕರೇ, rajashekar ಅವರು ಸೊ ಸಾಮಾನ್ಯವಾಗಿ ಅವರಲ್ಲಿ ಏನೆಲ್ಲ ಔಷಧಿ ಸಿಗುತ್ತೆ, ಯಾವೆಲ್ಲ ಒಂದು ಟ್ರೀಟ್ಮೆಂಟ್ ಅವ್ರು ಕೊಡ್ತಾರೆ, ಸೊ ಅವ್ರಿಗೆ ಗೊತ್ತಿರೋ the best medicine ಯಾವೆಲ್ಲ ಕಾಯಿಲೆಗಳಿಗೆ ನಾನು ಸರಿ ಮಾಡ್ತೀನಿ ಅಂತ ಹೇಳೋರು ಅದನ್ನು ಹೇಳಿದ್ದಾರೆ. ಸ್ಪೆಷಲಿ ಗಂಡು ಮಕ್ಳಿಗೆ ಸಂಬಂಧಪಟ್ಟಂತೆ ಬಾಡಿಯಲ್ಲಿ ನಿಶಕ್ತಿ ಇದ್ದರೆ ಅದಕ್ಕೆ ಶಕ್ತಿ ತುಂಬ ಥರದ್ದು ಔಷಧಿ, ಲೈಂಗಿಕ ಸಮಸ್ಯೆಗಳು, ಆಮೇಲೆ nimiru dourbalya ಆಗ್ಬೋದು, ಟೈಮಿಂಗ್ಸ್ ಕೌಂಟ್ ಕಡಿಮೆ ಇದ್ದವ್ರಿಗೆ ರೈಸ್ ಮಾಡೋ ಥರದ್ದು. ಸೊ ಇವೆಲ್ಲ ವಿಚಾರಗಳನ್ನ ಸಾಕಷ್ಟು ಜನಕ್ಕೆ ನಾನು ಕೊಟ್ಟಿದ್ದೀನಿ, ಅದ್ರ ರಿಸಲ್ಟು ಸಿಕ್ಕಿದೆ ಅಂತ ಹೇಳ್ತಾವ್ರೆ. ಸೊ ಅದನ್ನು ಆ ಫೀಡ್ಬ್ಯಾಕ್ನ ನಿಮ್ಮ ಜೊತೆ ಮಾತಾಡಿದ್ದಾರೆ. ಇದ್ರ ಬಗ್ಗೆ ಏನಾದರೂ ಪ್ರಶ್ನೆ ಇತ್ತು ಅಂದಾಗ ನೀವು ಡೈರೆಕ್ಟಾಗಿ ಫೋನ್ ಹಚ್ಚಿ rajashekar ಅವ್ರ ನಂಬರ್ ಕೊಟ್ಟಿರ್ತೀನಿ, ಅವ್ರ ಜೊತೆ ಮಾತಾಡ್ಕೋಬೋದು. ಅದ್ರ ಬಗ್ಗೆ ಇನ್ನೂ ಡೀಟೇಲಾಗಿ ವಿಚಾರಗಳು ಅವ್ರು ತಿಳಿಸ್ತಾರೆ. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.